ನಮಸ್ಕಾರ ಕರ್ನಾಟಕ ಮತ್ತೊಂದು ಲೈವ್ ಮತ್ತೊಂದು ಇನ್ಫಾರ್ಮೇಶನ್ ಮತ್ತೊಂದು ಶಾಕ್ ಹ್ಯಾಂಗ್ ಈ ಧರ್ಮಸ್ಥಳ ಹತ್ಯಾಕಾಂಡದ ವಿಚಾರದಲ್ಲಿ ನ್ಯಾಯ ಸಿಗೋವರೆಗೂ ಮೋಸ್ಟ್ಲಿ ಲೈವ್ಗಳು ನಿಲ್ಲಲ್ಲ ಅನ್ಸುತ್ತೆ ನಮಸ್ಕಾರ ಕರ್ನಾಟಕ ನಮಸ್ಕಾರ ಬೆಂಗಳೂರು ನಮಸ್ಕಾರ ಧರ್ಮಸ್ಥಳ ಮತ್ತೊಂದು ಶಾಕಿಂಗ್ ನ್ಯೂಸ್ ಏನಂದ ಎಸ್ ಮಾಡಿ ಐದು ಪಿಟ್ ಓಪನ್ ಮಾಡಿದ್ದಾರೆ ಐದು ಪಿಟ್ಟಲ್ಲಿ ಎಲ್ಲೂ ಕೂಡ ಕಳೆ ಬರ ಸಿಕ್ಕಿಲ್ಲ ಪಿಟ್ಟ ಅಥವಾ ಚಟ್ಟನ ಇಲ್ಲಿ ಪೊಲೀಸ್ ಇನ್ಪುಟ್ಸ್ ನನಗೆ ಬೇಕಾದಂತ ಪೊಲೀಸ್ ಇನ್ಪುಟ್ಸ್ ಏನು ಹೇಳ್ತಾ ಇದೆ ಅಂತಂದ್ರೆ ಜಗಣ ಮಾಸ್ಕ್ ಹಾಕಿರೋ ವ್ಯಕ್ತಿ ಇದ್ದಾನೆ ಆ ಮಾಸ್ಕನ್ನು ತೆಗೆಸು ರೇಣುಕಾಸ್ವ ರೇಣುಕಾಚಾರ್ಯ ಎಮ್ ಎಲ್ ಎ ರೇಣುಕಾಚಾರ್ಯ ಹೇಳ್ದಂಗೆ ಆರೋಪಿಗಳು ಅಥವಾ ಆರೋಪ ಒತ್ತಿರೋನ್ ಟೆರರಿಸ್ಟ್ ಗಳೇನಲ್ಲ ಫಸ್ಟ್ ಮಾಸ್ಕ್ ಬಿಚ್ಚಿಸೋನು ಅಂತ ಒಂದು ಪ್ರಪಂಚಕ್ಕೆ ಈ ಕಂಪ್ಲೇನೆಂಟ್ ಅನ್ನ ಪೊಲೀಸರು ಎಸ್ ಐ ಟಿ ಪರಿಚಯ ಮಾಡಿಕೊಳ್ಳಿ ಅಂತ ಒಂದು ಯಾಕೆ ಮಾಸ್ಕ್ ತೆಗ್ಸಿ ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ ದ ಬಿಗೆಸ್ಟ್ ಕ್ವಶನ್ ಏನಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳೇ ಬೇರೆ ವ್ಯಕ್ತಿನ ಕರ್ಕೊಂಡ್ಬಂದು ಚಿನ್ನಪ್ಪ ಭೀಮಾ ಅಲಿಯಾಸ್ ಚಿನ್ನಪ್ಪ ಒರಿಜಿನಲ್ ನೇಮು ಚಿನ್ನಪ್ಪ ಚಿನ್ನಪ್ಪನ್ ಕರ್ಕೊಂಡ್ಬರ್ತೀರ ಬೇರೆ ವ್ಯಕ್ತಿನ್ ಕರ್ಕೊಂಡ್ಬಂದು ಬೇಕು ಅಂತ ಯಾವ ಜಾಗದಲ್ಲಿ ಹೆಣ ಓದ್ತಿಲ್ಲ ಆ ಜಾಗಗಳನ್ನ ತೋರಿಸಿ ಅಲ್ಲಿ ತೆಗೆಸಿ ಅಲ್ಲಿ ಹಣ ಸಿಕ್ಕಿಲ್ಲ ಅಂದ್ರೆ ದಿಕ್ಕು ತಪ್ಪಿಸೋ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ ಅಂತ ನನಗೆ ಇನ್ಪುಟ್ಸ್ ಕೊಟ್ಟಿದ್ದು ಬೇರೆ ಯಾರಲ್ಲ ಸ್ವತಃ ಪೊಲೀಸ್ ಸೋರ್ಸ್ ಸೊ ಅವ್ರ ವಿನಂತಿ ಏನ್ ಹೇಳ್ತಾ ಇದಾರೆ ಅಂತಂದ್ರೆ ಈ ಡ್ರಾಮಾ ಎಲ್ಲ ಬೇಡ ಕಡಿಮೆ ಅಂದ್ರೂ ಸಾವಿರಕ್ಕೂ ಹೆಚ್ಚು ಪೊಲೀಸ್ ಡಿಪ್ಲಾಯ್ ಆಗಿದೆ ಎಸ್ ಎಲ್ ಆರ್ ಇದೆ ಎಲ್ ಎಂ ಜಿ ಇದೆ ಇಪ್ಪತ್ತು ಎಸ್ ಐ ಟಿ ಟೀಮ್ ಇದೆ ರಾಜ್ಯದ ಜನತೆ ವಾಚ್ ಮಾಡ್ತಾ ಇದ್ದಾರೆ ಸಾವಿರಾರು ಟಿವಿ ಕ್ಯಾಮ್ರಾಗಳು ಮೊಬೈಲ್ಗಳು ಹದ್ದು ಗಂಟೆ ಈ ಎಂಟೈರ್ ಇನ್ಸಿಡೆಂಟ್ ವಾಚ್ ಮಾಡ್ತಾ ಇದೆ ಎಸ್ ಐ ಟಿ ಅವರು ಭೀಮಾ ಅಲಿಯಾಸ್ ಭೀಮಾ ಅಲಿಯಾಸ್ ಅವನು ಹೊಸ ಹೆಸರು ಅವನ್ ನಿಜವಾದ ಹೆಸರು ಅವಾಗಲೇ ಹೇಳಿದೆ ನೀವು ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡಿರ್ಬೋದು ಅವನ ನಿಜವಾದ ಹೆಸರು ಅವನ ಫೋಟೋ ಇಟ್ ಆರ್ ನಾಟ್ ಅವ್ನ ಫೋಟೋ ನಮ್ಮ ಹತ್ರ ಇದೆ ನಮ್ಮ ಡೌಟ್ ಏನು ಅಂತಂದ್ರೆ ಆ ಮಾಸ್ಕ್ ಹಾಕಿರೋ ವ್ಯಕ್ತಿ ಭೀಮಾ ಅಲ್ಲ ಆಮೇಲೆ ಇನ್ನೊಂದು ಅಬ್ಸರ್ವೇಷನ್ ನೀವು ಮಾಡಿರ್ಬೋದು ಭೀಮನ ವಕೀಲರು ಅವನನ್ನ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ಮೈಕಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿ ಎಲ್ಲೋದ್ರು ಭೀಮಾ ಭೀಮ್ ಕರ್ಕೊಂಡ್ಬಂದಂತ ವಕೀಲರು ಎಲ್ಲೋದ್ರು ಯಾಕೆ ಬ್ರೀಫ್ ಮಾಡ್ತಾ ಇಲ್ಲ ಆರೋಪ ಒತ್ತಿರೋರು ಅಥವಾ ದಣಿಗಳೇನಾದ್ರು ಕೊಂಡ್ಗ ಗೊತ್ತಿಲ್ಲ ಕೇಳ್ತಾ ಇದ್ದೀವಿ ಅವತ್ತಾದ್ಮೇಲೆ ಆ ವಕೀಲರು ಕೂಡ ಎಲ್ಲೂ ಬ್ರೀಫ್ ಮಾಡಿಲ್ಲ ಆಮೇಲೆ ಇವನು ಭೀಮಾ ಅಲಿಯಾಸ್ ಚಿನ್ನಪ್ಪ ಅವನು ನಮ್ಮ ಹತ್ರ ಫೋಟೋ ಇದೆ ನಮ್ಮ ಫೋಟೋಗೂ ಅವನು ಮಾಸ್ಕ್ ಹಾಕೊಂಡಿರೋ ವ್ಯಕ್ತಿಗೂ ಮ್ಯಾಚ್ ಆಗ್ತಾ ಇಲ್ಲ ಒಂದ್ ಪಾಸಿಬಿಲಿಟೀಸು ಅವ್ನು ಭೀಮಾ ಅಲಿಯಾಸ್ ಚಿನ್ನಪ್ಪ ಅಲ್ಲ ಬೇರೆ ಅವ್ರನ್ನ ಕರ್ಕೊಂಡ್ಬಂದು ಎಂಟರ್ ಇದನ್ನ ಎಸ್ ಐ ಟಿ ಅವ್ರೆ ದಿಕ್ ತಪ್ಪಿಸ್ತಾ ಇದಾರೆ ಒಂದ್ ಪಾಸಿಬಿಲಿಟೀಸು ಎರಡನೇದು ಅವನ್ ಭೀಮನ್ನ ಎದುರಿಸಿ ಬೆದರ್ಸಿ ಯಾಕಂದ್ರೆ ಅವ್ರ ಲಾಯರ್ ಕಾಣಿಸ್ತಾನೆ ಇಲ್ಲ ಆ ಲಾಯರ್ ಲಾಯರ್ಸು ಅವತ್ತು ಇವ್ರ ಮುಂದೆ ಜಡ್ಜ್ ಅವ್ರ ಮುಂದೆ ಇಚ್ಛೆ ಹೇಳಿಕೆ ರೆಕಾರ್ಡ್ ಮಾಡಿದ್ಮೇಲೆ ಇದುವರೆಗೂ ಯಾವುದೇ ಬ್ರೀಫಿಂಗ್ಸ್ ಪ್ರೆಸ್ ನೋಟ್ ಮಾಧ್ಯಮಗಳಿಗೆ ಮಾಹಿತಿಯನ್ನ ಅವ್ರು ಲಾಯರ್ ಗಳು ಕೊಟ್ಟಿಲ್ಲ ಲಾಯರ್ ಎಲ್ಲೋದ್ರು ಲಾಯರ್ ಅಭೇಸ್ ಮಾಡ್ಬಿಟ್ರ ಒಂದು ಲಾಭೆ ಲಾಯರ್ ಗಳೇನಾದ್ರು ದಣಿಗಳ್ ಬೆದರ್ಸಿದ್ರ ಲಾಯರ್ ಗಳೇನಾದ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬಿಟ್ರ ದಣಿಗಳವ್ರು ಈ ಎಲ್ಲಾ ಭಯ ನಮಗೂ ಕಾಡ್ತಾ ಇದೆ ಆಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಭೀಮನ್ನು ಅಥವಾ ಒಂದು ಭೀಮಾ ಇರ್ಬೋದು ಅಲ್ಲಿ ಚಿನ್ನಪ್ಪ ಇಲ್ಲ ಅಂದ್ರೆ ಭೀಮನ ಭೀಮನ್ ಎಲ್ಲ ಬಚ್ಚಿಟ್ಟು ಮಾಸ್ಕ್ ಹಾಕಿ ಬೇರೆಯವ್ರನ್ನ ಕರ್ಕೊಂಬಂದು ಜಾಗ ತೋರಿಸ್ತಾ ಇದರ ಈ ಎಲ್ಲಾ ಪಾಸಿಬಿಲಿಟೀಸು ಇದೆ ಸಾವಿರದ ಒಂದರಿಂದ ಎರಡ್ ಸಾವಿರದ ಸಾವಿರದ ಒಂದರಿಂದ ಸಾವಿರದ ವರ್ಗು ಒಟ್ಟು ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ಸ್ ಆಗಿದೆ ಧರ್ಮಸ್ಥಳದಲ್ಲಿ ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಆಗಿದೆ ಅದರಲ್ಲಿ ತೊಂಬತ್ತು ಹೆಣ್ಣು ಮಕ್ಕಳ ಸೂಸೈಡು ಬಿಗ್ಗೆಸ್ಟ್ ಕ್ವಶನ್ ಏನು ಅಂತಂದ್ರೆ ಏನೋ ಧರ್ಮಸ್ಥಳ ಸೂಸೈಡ್ ಕ್ಯಾಪಿಟಲ್ ಸೂಸೈಡ್ ಮಾಡ್ಕೊಳ್ಳೋಕೆ ಜನ ಬರ್ತಾರ ಅಥವಾ ಸೂಸೈಡ್ ಅನ್ನೋ ಹೆಸರಲ್ಲಿ ಕೊಲೆ ಆಗ್ತಾ ಇದೆಯಾ ಈ ಎಲ್ಲಾ ಕೇಸುಗಳು ರಿಜಿಸ್ಟರ್ ಆಗಿದ್ದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಬೆಳ್ತಂಗಡಿ ಪೊಲೀಸರು ಅತಿ ಹೆಚ್ಚಿನ ಭ್ರಷ್ಟರು ಅಂತ ನಾನು ಹೇಳಿಲ್ಲ ಅನನ್ಯ ಭಟ್ಟವ್ರ ತಾಯಿನೇ ಹೇಳಿದ್ದಾರೆ ಈಗ ಈ ಎಲ್ಲಾ ಸೂಸೈಡ್ ಕೇಸ್ಗಳು ಸೂಸೈಡ್ ಅಥವಾ ಕೊಲೆ ಮಾಡಿ ಸೂಸೈಡ್ ಕ್ವಶನ್ ಎಪ್ಪತ್ನಾಲ್ಕು ಸೂಸೈಡ್ ಅಲ್ಲಿ ತೊಂಬತ್ತು ಹೆಣ್ಣು ಮಕ್ಕಳ ಸೂಸೈಡ್ ಇದೆ ಈಗ ಬ್ರಸನಪ್ಪ ಅಂತಂದ್ರೆ ಸೂಸೈಡ್ ಅಥವಾ ಬೆಳ್ತಂಗಿ ಪೊಲೀಸರು ಹಣಕ್ಕೋಸ್ಕರ ಸೂಸೈಡ್ ಅಂತ ಕೇಸ್ ಮುಚ್ಚಾಕರ ಇಲ್ಲ ನಿಯತ್ತ ಕೆಲಸ ಮಾಡಿದೀನಿ ಅಂತಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಂಡಂತ ಹೆಣ್ಮಗಳು ಪೋಸ್ಟ್ ಇದು ಐ ಡಿ ಕಾರ್ಡ್ ಪ್ಯಾನ್ ಕಾರ್ಡು ಬ್ಲೌಸ್ ಬ್ಯಾಗು ನೇತ್ರಾವತಿ ದಡದಲ್ಲಿ ಸಿಕ್ಕಿದೆ ಇಲ್ಲಿ ಇಲ್ಲಿ ಸೂಸೈಡ್ ಮಾಡ್ಕೊಂಡ ಡಾಕ್ಯುಮೆಂಟ್ಸ್ ನೇತ್ರಾವತಿಲಿ ಹೆಂಗ್ ಸಿಕ್ತು ಬೆಳ್ತಂಗಡಿ ಪೊಲೀಸರ ಈ ಕೇಸು ಚಾಲೆಂಜಿಂಗ್ ಇದೆ ಬಟ್ ಕಷ್ಟ ಅಂತೂ ಅಲ್ಲ ಅವ್ರಾಗ ಅವರ ಎವಿಡೆನ್ಸ್ಗಳನ್ನ ಬಿಟ್ಟು ಹೋಗ್ತಾ ಇದಾರೆ ಬೆಳ್ತಂಗಡಿ ಪೊಲೀಸರು ನಾನ್ನೂರ ಎಪ್ಪತ್ನಾಲ್ಕು ಸೂಸೈಡ್ ಆಗಿದೆ ಅಂತ ಆರ್ ಟಿ ಐ ನಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ಸೂಸೈಡ್ ಅಲ್ಲಿ ತೊಂಬತ್ತು ಸೂಸೈಡ್ಗಳು ಹೆಣ್ಮಕ್ಳದು ಈಗ ನಮ್ರಶ್ ಏನಪ್ಪ ಅಂತಂದ್ರೆ ಬೆಳ್ದಂಡಿ ಪೊಲೀಸರು ನಾನ್ನೂರ ಎಪ್ಪತ್ನಾಲ್ಕು ಕೊಲೆಗಳನ್ನ ಸೂಸೈಡ್ ಅಂತ ಕನ್ವರ್ಟ್ ಮಾಡಿ ತೋರಿಸಿದ್ದಾರೆ ಅಂತ ನಮ್ಮ ಆರೋಪ ಇಲ್ಲ ಅನ್ನೋದಾದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಉಜ್ರೇನಲ್ಲಿ ಶ್ರುತಿ ಸೂಸೈಡ್ ಮಾಡ್ಕೊಳ್ತಾಳೆ ಅವಳ ಐ ಡಿ ಕಾರ್ಡ್ ಇವತ್ತು ಎಸ್ಕಾವೇಶನ್ ಮಾಡ್ಬೇಕಾದ್ರೆ ನೇತ್ರಾವತಿ ದಡದಲ್ಲಿ ಸಿಕ್ಕಿದೆ ಉಜ್ರೆ ಗೆಸ್ಟ್ ಹೌಸ್ ಅಲ್ಲಿ ಆಕೆ ಸೂಸೈಡ್ ಮಾಡ್ಕೊಂಡಿದ್ದು ಬಟ್ ಐ ಡಿ ಕಾರ್ಡು ಸಿಕ್ಕಿರೋದು ನೇತ್ರಾವತಿ ದಡದ ಎಸ್ಕಾವೇಶನ್ ಎಸ್ ಐ ಟಿ ಮಾಡ್ಬೇಕಾದ್ರೆ ಅಲ್ಲಿ ಸಿಕ್ಕಿದೆ ಅದೇ ರೀತಿ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಲಕ್ಷ್ಮಿ ಸೂಸೈಡ್ ಮಾಡ್ಕೊಂಡ್ಲು ಅವಳ ಬ್ಯಾಗು ಬ್ಲೌಸು ರೆಡ್ ಕಲರ್ ಬ್ಲೌಸು ಕಾರ್ಡು ನೇತ್ರಾವತಿ ದಡದಲ್ಲಿ ಎಸ್ಕಾವೇಶನ್ ಮಾಡ್ರೆ ಸಿಕ್ಕಿದೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಆ ನಡೆದಿರುವಂತಹ ಸೂಸೈಡ್ಗಳನ್ನ ಬೆಳ್ತಂಗಡಿ ಪೊಲೀಸರು ಧರ್ಮಸ್ಥಳದಲ್ಲಿ ನಡೆದಿರಬಹುದಂತ ಸೂಸೈಡ್ ಅನ್ನೋ ಕೇಸುಗಳನ್ನ ಎಷ್ಟೋ ಕೊಲೆ ಕೇಸುಗಳು ಇರಬಹುದು ಅದನ್ನ ಸೂಸೈಡ್ ಅಂತ ಮುಚ್ಚಾಕಿರುವಂತ ಪಾಸಿಬಿಲಿಟೀಸ್ ಇದೆ ಇಲ್ಲ ಅಂದಿದ್ರೆ ಆ ಲಕ್ಷ್ಮಿ ಐಡಿ ಕಾರ್ಡು ಲಕ್ಷ್ಮಿ ಬ್ಲೌಸು ಲಕ್ಷ್ಮಿ ಬ್ಯಾಗು ಲಕ್ಷ್ಮಿ ಡಾಕ್ಯುಮೆಂಟ್ಸ್ ಎಸ್ ಐ ಟಿ ಅವ್ರಿಗೆ ನೇತ್ರಾವತಿ ದಡದಲ್ಲಿ ಯಾಕೆ ಸಿಕ್ತು ನೀವು ಸೂಸೈಡ್ ಆದಾಗ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ತೀರಾ ಅವ್ರ ಎಂಟೈರ್ ಸಾಮಾನುಗಳನ್ನ ಸೀಸ್ ಮಾಡಿಕೊಂಡು ಅವ್ರ ಮನೆಯವ್ರಿಗೆ ಕೊಡ್ತೀರಾ ಅವ್ರ ಐ ಡಿ ಕಾರ್ಡ್ ನೇತ್ರಾವತಿ ಎಸ್ಕಾವೇಶನ್ ಅಲ್ಲಿ ಎಸ್ ಐ ಟಿ ಗೆ ಸಿಕ್ತು ನೀವು ನಿಯತ್ತಾಗಿ ಕೆಲಸ ಮಾಡಿದ್ರೆ ಆ ಪ್ರಾಪರ್ಟಿಗಳನ್ನ ಸೀಸ್ ಮಾಡಿದ್ರೆ ಪಿ ಎಫ್ ಹಾಕಿದ್ರೆ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಅವ್ರ ಮನೆಯವ್ರಿಗೆ ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅವ್ರ ಐ ಡಿ ಕಾರ್ಡ್ ಎಸ್ ಐ ಟಿ ಗೆ ಸಿಕ್ತು ಅಲ್ಲಿ ಅವರ ಪ್ಯಾನ್ ಕಾರ್ಡು ಎಸ್ ಐ ಟಿಗೆ ಹೆಂಗ್ ಸಿಕ್ತು ಅಲ್ಲಿ ಅವರ ಬ್ಲೌಸು ಮತ್ತೆ ಬ್ಯಾಗು ಎಸ್ಕಾವೇಶನ್ ಯಾಕೆ ಸಿಕ್ತು ಬೆಂಟಂಡಿ ಪೊಲೀಸರ ನಿಮ್ಗೆ ಹಗ್ಗ ಹಾಕ್ಲೇಬೇಕು ಆಮೇಲೆ ಇನ್ನೊಂದು ಪ್ರಶ್ನೆ ಏನಪ್ಪಾ ದ ಬಿಗ್ಗೆಸ್ಟ್ ಒನ್ ಮೋರ್ ಕ್ವಶನ್ ಏನೋ ಅಂತಂದ್ರೆ ಇನ್ನೊಂದು ಇನ್ನೊಂದು ದೊಡ್ಡ ಕ್ವಶನ್ ಏನು ಅಂತಂದ್ರೆ ಈ ಭೀಮನ್ನ ಕರ್ಕೊಂಬ ಲಾಯರ್ಗಳು ಆವತ್ತು ಕೋರ್ಟ್ ಮುಂದೆ ಹಾಜರು ಮೇಲೆ ಸ್ಟೇಟ್ಮೆಂಟ್ ಕೊಟ್ಟು ಪತ್ತೆ ನಾಪತ್ತೆ ಎಲ್ಲೋ ಆದ್ರೂ ಭೀಮನ ಲಾಯರ್ಸ್ ಎಲ್ಲಿ ಯಾಕೆ ಅವರು ಮಾಧ್ಯಮದ ಮುಂದೆ ಬರ್ತಾ ಇಲ್ಲ ಎಲ್ಲಿ ಏನು ಹೇಳಿಕೆ ಕೊಡ್ತಾ ಇಲ್ಲ ನಿಮ್ಮನ್ನ ಏನಾದ್ರು ಬೆದರ್ಸಿದ್ರ ಅಥವಾ ದಣಿಗಳು ನಿಮ್ಮನ್ನೇನಾದ್ರು ಸಂಪರ್ಕ ಮಾಡಿದ್ರ ಭೀಮನ್ಗೆ ಏನಾದ್ರು ಕೊಟ್ಟು ಬಾಯಿ ಮುಚ್ಚಿಸ್ತಾ ಇದೀರಾ ಭೀಮನ್ಗೆ ಸುಳ್ಳು ಜಾಗದಲ್ಲಿ ತೋರ್ಸು ಅಂತ ಒತ್ತಡ ಹಾಕಿದ್ದೀರಾ ಸರ್ ಧರ್ಮಸ್ಥಳದಲ್ಲಿ ಬೆಳ್ಳಿ ಕಾಚ ಬೆಳ್ಳಿ ಬ್ರಾ ಅದನ್ನ ಏನಿದ್ರು ಮಾಜಿ ಸಿಎಂ ಅನ್ ಕೇಳಬೇಕು ಧರ್ಮಸ್ಥಳ ಕಡೆ ಅವೆಲ್ಲ ಎತ್ಕೊಂಡು ಹೋಗೇಬೇಡಿ ಅವೆಲ್ಲ ಏನಿದ್ರು ಬೆಂಗಳೂರಲ್ಲೇ ಬೆಂಗಳೂರಲ್ಲಿ ಮಾಜಿ ಸಿಎಂ ಗೊತ್ತು ಅದೆಲ್ಲ ಇದೆಲ್ಲ ನನ್ಗೆ ಕೇಳ್ಬೇಡಪ್ಪ ಏನ್ ಹಂಗೆ ಏನ್ರೋ ಇಷ್ಟೊಂದು ಮೂರು ಬಿಟ್ಬಿಡಿದಿರ ಎಕ್ಸಾಕ್ಟ್ಲಿ ದಟ್ ಈಸ್ ವಾಟ್ ವಾಟ್ ವೀರಿ ಅಸ್ಕಿಂಗ್ ಇದರ ತನಿಖೆ ತುಂಬಾ ಸೂಕ್ಷ್ಮವಾಗಬೇಕಾಗಿದೆ ನಾನ್ನೂರ ಎಪ್ಪತ್ ನಾಲ್ಕು ನಾನ್ನೂರ ನಾಲ್ಕು ಸೂಸೈಡ್ ಆಗಿದೆ ಅಂತ ಬೆಳ್ತಂಗಡಿ ಪೊಲೀಸರು ಆರ್ ಟಿ ಐ ಮುಖಾಂತರ ಮಾಹಿತಿಯನ್ನ ಕೊಟ್ಟಿದ್ದಾರೆ ಬಿಗ್ಸ್ಟ್ ಕ್ವೆಶನ್ ಏನು ಅಂತಂದ್ರೆ ಇದರಲ್ಲಿ ರೇಪ್ ಅಂಡ್ ಕೊಲೆ ಆಗಿ ಸೂಸೈಡ್ ಅಂತ ಸೀಲ್ ಹಾಕಿರೋ ಅಂತ ಕೇಸುಗಳು ಎಷ್ಟು ಬೆಳ್ತಂಗಡಿ ಪೊಲೀಸವರದು ಇದು ಬಿಗ್ಸ್ಟ್ ಕ್ವೆಶನ್ ಎರಡನೇದು ಇಲ್ಲ ಆತರ ಎಲ್ಲ ನಾವು ನಿಯತ್ತಾಗಿ ಸೂಸೈಡ್ ಸೂಸೈಡ್ ಅಂತ ಹಾಕಿದೀವಿ ಅಂತ ಆದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಧರ್ಮಸ್ಥಳದ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡಿ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡಿಕೊಂಡಂತ ಸೂಸೈಡ್ ಮಾಡಿಕೊಂಡಂತ ಲಕ್ಷ್ಮಿಯ ಐಡಿ ಕಾರ್ಡ್ ಬ್ಲೌಸ್ ಬ್ಯಾಗು ಇವತ್ತು ಎಸ್ ಐ ಟಿ ಅವ್ರಿಗೆ ನೇತ್ರಾವತಿ ದಂಡೆಯಲ್ಲಿ ಅಗ್ದಾಗ ಸಿಕ್ಕಿದೆ ಪ್ರಶ್ನೆ ಏನಪ್ಪ ಅಂತಂದ್ರೆ ಸೂಸೈಡ್ ಮಾಡ್ಕೊಳ್ಳೋ ವ್ಯಕ್ತಿ ಹೂತಾಕಿ ಬಂದು ಸೂಸೈಡ್ ಮಾಡ್ಕೊಂಡ್ರ ಅಥವಾ ಪೊಲೀಸರು ಬೆಳ್ತಂಗಡಿ ಪೊಲೀಸರು ಇಲ್ಲಿ ಗೇಮ್ ಆಡೋರ ಹಂಡ್ರೆಡ್ ಪರ್ಸೆಂಟ್ ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಹಗ್ಗ ಹಾಕಬೇಕು ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಏನೋ ಬಾಂಬೆ ಕಟ್ ಹಾಕ್ಬೇಕು ಯಾಕೆ ಬೇರೆಯವ್ರಿಗೆ ಹಾಕ್ತಿರಲ್ಲ ನಿಮ್ಗೂ ಹಾಕ್ಬೇಕು ಇವಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಯಾರಿದ್ದ ಅವನಿಗೆ ಆ ಇನ್ಸ್ಪೆಕ್ಟರ್ಗೆ ಇವಾಗ ಬಾಂಬೆ ಕಟ್ ಹಾಕ್ಲೇಬೇಕು ಇಲ್ಲಿ ಬಾಯಂಗ್ ಬಿಡಿಸ್ತೀರಾ ಬೇರೆಯವ್ರಿಗೆಲ್ಲ ಹಾಕ್ತಿರಲ್ವ ಸೊ ಈಗ ಇನ್ನು ದ ಬಿಗ್ಗೆಸ್ಟ್ ಕ್ವೆಶನ್ ಏನು ಅಂತಂದ್ರೆ ಅಲ್ಲಿ ಅವನ ಭೀಮನ್ನ ಎದುರಿಸಿರ್ಬೋದು ಒಂದ್ ಪಾಸಿಬಿಲಿಟೀಸ್ ಎರಡನೇದು ಭೀಮನ್ನ ಕರ್ಕೊಂಡ್ಬರ್ದಿರ ಬೇರೆ ಯಾರನ್ನೋ ಮಾಸ್ಕ್ ಹಾಕೊಂಡ್ ಕರ್ಕೊಂಡ್ಬಂದು ಬೇಕು ಅಂತ ಹೆಣ ಇಲ್ಲದ ಜಾಗದ ತೋರಿಸಿ ಅದನ್ನ ಇವಾಗ ದಿಕ್ಕ ತಪ್ಪಿಸೋ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ ಅಂತ ನಮಗೆ ಅಲ್ಲ ಇಡೀ ಕರ್ನಾಟಕಕ್ಕೆ ಡೌಟ್ ಇದೆ ಹಾಗಾಗಿ ಎಸ್ ಐ ಟಿ ಅವರು ಆ ಮಾಸ್ಕ್ ಅನ್ನ ತೆಕ್ಸಿ ಯಾರು ಟೆರರಿಸ್ಟ್ಗಳಿಲ್ಲ ಇಲ್ಲಿ ನಿಮ್ಮ ಡ್ರಾಮಾ ಅವಶ್ಯಕತೆ ಇಲ್ಲ ಎಸ್ ಐ ಟಿ ಅವರ ನೀವು ಔಟ್ ಎಕ್ಸೆಪ್ಟ್ ಮಹಾಂತಿ ಎಸ್ ಐ ಟಿ ಚೀಫ್ ಮಹಾಂತಿ ಅವ್ರನ್ನ ಇನ್ಫ್ಲುಯೆನ್ಸ್ ಮಾಡಕ್ ಆಗಿಲ್ಲ ಮಿಕ್ಕ ಎಲ್ಲರೂ ಇನ್ಫ್ಲುಯೆನ್ಸ್ ಅಲ್ಲಿ ಇದರ ಅಂತ ಮಾಹಿತಿ ಇದೆ ಮಹಾಂತಿ ಅವ್ರನ್ನ ಟ್ರಾನ್ಸ್ಫರ್ ಕೊಟ್ಟು ಸಿಬಿಐಗೆ ಕಳಿಸ್ತಾ ಇದಾರೆ ಮಿಕ್ಕ ಎಲ್ಲ ಎಸ್ ಐ ಟಿ ಅವರು ಸೋಲ್ಡ್ ಆಗಿದ್ದಾರೆ ಅಂತ ಮಾಹಿತಿ ಇದೆ ನೀವೆಲ್ಲ ಸೇಲ್ ಆಗಿದ್ದೀರಾ ಅಲ್ಲಿ ಭೀಮಾ ಬಂದಿದ್ರು ಭೀಮನ ಕೈಯಲ್ಲಿ ರಾಂಗ್ ಸೈಡ್ ತೋರಿಸೋದು ಅಥವಾ ಭೀಮನ್ನ ಬಚ್ಚಿಟ್ಟು ಮಾಸ್ಕ್ ಹಾಕೊಂಡು ಬೇರೆಯವ್ರನ್ನ ಬಂದು ಸೈಟ್ ತೋರಿಸಿ ಆ ಜಾಗದಲ್ಲಿ ಇಲ್ಲ ಅಂತ ರೆಕಾರ್ಡ್ ಮಾಡಿ ಈ ಕೇಸನ್ನ ಮುಚ್ಚಾಕೋ ಕೆಲಸನ ಎಸ್ ಐ ಟಿ ಮಾಡ್ತಾ ಇದೆ ಅದಕ್ಕೋಸ್ಕರನೇ ಪ್ರೆಷರ್ ಅಲ್ಲಿ ಮೊಹಂತಿ ಅವರು ಎಸ್ ಐ ಟಿ ಚೀಫ್ ನೇತ್ರಾವತಿ ದಡಕ್ಕೆ ಬಂದು ಖುದ್ದು ನಿಂತ್ಕೊಂಡಿದ್ದಾರೆ ಏನೋ ಡೆಫಿನೆಟ್ಲಿ ಕೆ ಅವರ ಉದ್ದೇಶನೇ ಸ್ಕಲ್ಲು ಸ್ಕೆಲ್ ಸಿಗಬಾರ್ದು ಅಂತ ಅದಕ್ಕೋಸ್ಕರ ಎಸ್ ಐ ಟಿನೇ ನೇ ಡೀಲ್ ಆಗಿದೆ ಅಂತ ನಮಗನ್ನಿಸ್ತಾ ಇದೆ ಮಾಸ್ಕ್ ಹಾಕೊಂಡು ಅಂತ ಅವಶ್ಯಕತೆ ಏನಿದೆ ಮಾಸ್ಕ್ ಹಾಕೊಂಡು ಕರ್ಕೊಂಡ್ಬಂದ ವ್ಯಕ್ತಿ ಭೀಮಾ ಅಲಿಯಾಜ್ ಚಿನ್ನಪ್ಪನ ಅಥವಾ ಬೇರೆ ಯಾರೋ ಸೃಷ್ಟಿಕರ್ತನ ಎಸ್ ಐ ಟಿ ಜವಾಬ್ದಾರಿಯಿಂದ ಜನಗಳಿಗೆ ತಿಳಿಸಬೇಕಾಗಿದೆ ಮಾಸ್ಕ್ ಅಲ್ಲಿ ಬೇರೆ ವ್ಯಕ್ತಿನ ಬಂದು ಅಲ್ಲಿ ಹೆಣ ಇಲ್ಲದ ಜಾಗನ ತೋರಿಸಿ ಎಸ್ಕವೇಷನ್ ಮಾಡಿ ಆರ್ ಕೋಟಿ ಕನ್ನಡಿಗರನ್ನ ತಪ್ಪಿಸ್ತಾ ಇದ್ದೀರಾ ಅಂತ ನಮ್ಗೆಲ್ಲ ಡೌಟ್ ಇದ್ದೇ ಮಹಂತಿ ಸಾಹೇಬ್ರೆ ಎಸ್ ಐ ಟಿ ಚೀಫ್ ಅವ್ರೆ ವಿಲ್ ರೈಟ್ ಟು ಸಿ ಬಿ ಐ ವಿಲ್ ರೈಟ್ ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರಿಬ್ರು ತಲೆ ಕೆಡ್ಸ್ಕೊಂಡಿಲ್ಲ ಅಂತಂದ್ರೆ ವಿ ವಿಲ್ ರೈಟ್ ಟು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಇನ್ ನೆದರ್ಲ್ಯಾಂಡ್ ಅಂತಾರಾಷ್ಟ್ರೀಯ ಕೋರ್ಟ್ ಸಹ ಬರಿತೀವಿ ಈ ಕೇಸ್ಗೆ ನ್ಯಾಯ ಬೇಕಾಗಿದೆ ಈ ಕೇಸ್ಗೆ ನ್ಯಾಯ ಬೇಕಾಗಿದೆ ಮಾಸ್ಕ್ ಹಾಕೊಂಡ್ರ ವ್ಯಕ್ತಿ ಭೀಮನೆ ಅಲ್ಲ ಅಂತ ಜನ ಅಂತ ಇದಾರೆ ಅಥವಾ ಮಾಸ್ಕ್ ಹಾಕೊಂಡ್ರ ಆ ವ್ಯಕ್ತಿ ಭೀಮನೆ ಆಗಿದ್ರು ಅವರ ವಕೀಲರನ್ನ ಎದುರಿಸಿ ಬೆದರಿಸಿ ಮೂಲೆ ಗುಂಪಾಡಿ ಭೀಮನ್ನು ಮೂಲೆ ಗುಂಪು ಮಾಡಿ ಎದುರಿಸಿ ಬೆದರ್ಸಿ ಕರ್ಕೊಂಡ್ಬಂದು ಹೆಣ ಇಲ್ಲದ ಜಾಗದಲ್ಲಿ ತೋರಿಸಿ ಇಡೀ ಕರ್ನಾಟಕವನ್ನ ಇಡೀ ಕೇಸನ್ನ ಫಾಲೋ ಮಾಡ್ತಾರ ವ್ಯಕ್ತಿಗಳನ್ನ ಎಸ್ಐ ಟಿ ಅವ್ರೆ ದಿಕ್ಕ ತಪ್ಪಿಸ್ತಾವ್ರೆ ಎಕ್ಸೆಪ್ಟ್ ಮೊಹಂತಿ ಅವರು ಇನ್ನೆಲ್ಲ ಸೋಲ್ಡ್ ಔಟ್ ಅಂತ ಮಾಹಿತಿ ಇದೆ ಮೊಹಂತಿ ಅವರನ್ನ ಸೆಂಟ್ರಲ್ ಟ್ರಾನ್ಸ್ಫರ್ ಕೇಂದ್ರ ಸೆಂಟ್ರಲ್ ಗೌರ್ಮೆಂಟ್ ಟ್ರಾನ್ಸ್ಫರ್ ಮಾಡಕ್ಕೆ ಸ್ಕೆಚ್ ಹಾಕಿದೆ ಅಲ್ಲಿ ಮೊಹಂತಿನ್ ಕಳಿಸಿ ಈ ಟೈಮ್ ಕಿ ಕೈಯಲ್ಲಿ ಈ ಎಂಟೈರ್ ಕೇಸನ್ನ ಮುಚ್ಚಾಕೋಂತ ಕೆಲಸ ವಿರೋಧಿಗಳು ಎಸ್ ಐ ಟಿ ಮಾಡ್ತಾ ಇದೆ ಅಂತ ನಮಗ ಮತ್ತೆ ಜನರಿಗೆ ಅನಿಸ್ತಾ ಇದೆ ಅಲ್ಟಿಮೇಟ್ಲಿ ನಿಮಗ್ ಬಿಟ್ಟಿದ್ದು ಭೀಮಾ ತೋರಿಸ್ತಾ ಅಂತ ಗುಂಡಿ ಆ ಗುಂಡಿನಲ್ಲಿ ಹಣನೇ ಇಲ್ಲ ಅಂತ ನಾನು ಹೇಳ್ತೀನಿ ಬೇಕು ಅಂತ ಆ ಭೀಮನ್ನ ಎದುರಿಸಿ ಬೆದರ್ಸಿ ಅವರ ವಕೀಲರನ್ನ ದೂರ ಆಯ್ತು ಯಾಕೆ ವಕೀಲರು ಇಲ್ಲ ಅಲ್ಲಿ ಭೀಮನ್ ಜೊತೆನಲ್ಲಿ ವಕೀಲರು ಎಲ್ಲೋದ್ರು ವೇರ್ ಈಸ್ ದ ಅಡ್ವೊಕೇಟ್ ಸ್ಕೀಮ್ ಭೀಮನ ಜೊತೆ ಅಡ್ವೊಕೇಟ್ ಸ್ಕೀಮ್ ಇತ್ತು ಎಲ್ಲೋಯ್ತು ಅವ್ರನ್ನ ಓಡಿಸ್ಬಿಟ್ರ ಅಥವಾ ಬೆದರ್ಸಿದ್ರ ಅಥವಾ ಡೀಲ್ ನನಗೆ ನನಗೊತ್ತಿಲ್ಲ ಅವನ್ ಭೀಮನ ಭೀಮಾ ಅಲಿಯಸ್ ಚಿನ್ನಪ್ಪನ ಅಥವಾ ಅರ್ಜುನ ಅಲಿಯಾಸ್ ಕೊರಮಾನ ಅವನು ನನಗ್ ಗೊತ್ತಿಲ್ಲಪ್ಪ ನಮ್ಗೆ ಡೌಟ್ ಅಂದ್ರೆ ಅವನು ಕಂಪ್ಲೇನೆಂಟೇ ಅಲ್ಲ ನೀವ್ ಯಾರಿಗೋ ಮಾಸ್ಕ್ ಹಾಕ ಎಸ್ ಐ ಟಿ ಅವರು ಇಡೀ ಪ್ರಪಂಚಕ್ಕೆ ಉಚ್ಚಾಟನ ತೋರಿಸ್ತಾ ಇದ್ದೀರಾ ಅಲ್ಲಿ ಪ್ರಣಬ್ ಮಹಾಂತಿ ಅವರು ಸ್ಪಾಟ್ ಬಂದವರೇ ಅಂತಂದ್ರೆ ಐ ಆಮ್ ಶೋರ್ ಸಮಥಿಂಗ್ ಇಸ್ ಸೀರಿಯಸ್ಲಿ ರಾಂಗ್ ಎಸ್ ಐ ಟಿ ಅವರು ನೀವು ಆಟ ಆಡ್ತಾ ಇದ್ದೀರಾ ಇದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಏನೋ ದಿಸ್ ಇಸ್ ಮೈ ಅಬ್ಸರ್ವೇಷನ್ ಬೇಕಾದ್ರೆ ನಂಬುದ್ರೆ ನಂಬಿ ಬಿಟ್ರೆ ಬಿಡಿ ಬಟ್ ಒಂದೊಂದು ನಿಜ ಈ ಕೇಸನ್ನ ಯಾವ ಯಾವ ಹಂತದಲ್ಲಿ ಬೇಕಾದ್ರೂ ದಿಕ್ ತಪ್ಪಿಸ್ಬೋದು ಎಸ್ ಐ ಟಿ ಆ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ಡೌಟ್ ಇದೆ ಮಾಸ್ಕ್ ಅನ್ನ ತೆಗೆಸಿ ಕರ್ಕೊಂಡ್ ಅವನನ್ನ ಮಾಸ್ಕ್ ಅನ್ನು ತೆಕ್ಸಿ ಕರ್ಕೊಂಡ್ಬನ್ನಿ ಆಮೇಲೆ ಯಾರು ಟೆರರಿಸ್ಟ್ ಇಲ್ಲ ಅವನ ಹೊಡೆದ ಸುಮಾರು ಎರಡು ಸಾವಿರಕ್ಕೆ ಹೆಚ್ಚು ಪೊಲೀಸ್ ಪ್ಲಟೋನ್ ಇದೆ ಐ ಟಿ ಇದೆ ಸಾವಿರಾರು ಫೋನ್ಗಳು ಕ್ಯಾಮ್ರಾಗಳು ಮಾಧ್ಯಮದವರು ಕ್ಯಾಮ್ರಾ ಇಟ್ಟವ್ರ ಯಾರು ಏನು ಮಾಡಲ್ಲ ಅವನಿಗೆ ಮಾಸ್ಕ್ ಹಾಕಿ ಆರು ಕೋಟಿ ಕನ್ನಡಿಗರನ್ನ ದಿಕ್ ತಪ್ಪಿಸೋ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ ದಯಮಾಡಿ ಮಾಡಬೇಡಿ ಫಸ್ಟ್ ಮಾಸ್ಕ್ ಅನ್ನ ಇಳಿಸಿ ಕರ್ಕೊಂಬನ್ನಿ ವಿ ವಾಂಟೆಡ್ ನೋ ಅವನು ಭಿಮಾನ ಅಥವಾ ಐ ಟಿ ಅವರು ಸೃಷ್ಟಿ ಮಾಡಿರೋ ಕಳ್ಳ ಭೀಮಾನ ಗೊತ್ತಾಗಬೇಕಾಗಿದೆ ಈಗ ಅವನು ಭೀಮಾನ ಅಲಿಯಾಜ್ ಎಸ್ ಐ ಸಿ ಸೃಷ್ಟಿ ಮಾಡಿರೋ ಭೀಮಾನ ಸೃಷ್ಟಿಕರ್ತನ ನಮಗ್ ಗೊತ್ತಾಗಬೇಕಾಗಿದೆ ವಿವಾ ಪೀಪಲ್ ಆಫ್ ಕರ್ನಾಟಕ ವಾಂಟ್ ಟು ನೋ ಎಸ್ ಐ ಟಿ ಆಟ ಆಡ್ತಾ ಇದೆ ಐ ಟಿ ಕರ್ನಾಟಕದ ಜನರನ್ನ ತಪ್ಪಿಸ್ತಾ ಇದೆ ನಾವು ಖುದ್ದಾಗಿ ಎಸ್ ಐ ಟಿ ಟೀಮ್ ಅನ್ನ ಬೇಡ ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜ್ಕುಮಾರ್ ಅಲ್ಲ ಗುರು ಅವನು ಭೀಮಾ ಅಂತ ಅಲ್ಲ ಗುರು ಎಸ್ ಐ ಟಿ ಸೃಷ್ಟಿ ಮಾಡಿರೋ ಕಳ್ಳ ಭೀಮಾ ಅಂತ ಇಡೀ ಕರ್ನಾಟಕನೇ ಹೇಳ್ತಾ ಇದೆ ಜನ ಬೆಳಗ್ಗೆಯಿಂದ ನನ್ನ ಮೆಸೇಜ್ ಆಗ್ತಾ ಇದಾರೆ ಸರ್ ಅವನ್ ಭೀಮಾ ಅಲ್ಲ ಎಸ್ ಐ ಟಿ ಅವರು ಬೇರೆಯವ್ರನ್ನ ಕರ್ಕೊಂಡ್ಬಂದು ಆ ಹಳ್ಳ ಬಿಟ್ಟು ಆ ಹೂತಾಕಿರೋ ಜಾಗ ಬಿಟ್ಟು ಬೇರೆಯವ್ರನ್ನ ತೋರಿಸಿ ಎಸ್ ಐ ಟಿ ಅವರು ಇಡೀ ಪ್ರಕರಣ ಪ್ರಕರಣಕ್ಕೆ ದಿಕ್ಕನ್ನ ತಪ್ಪಿಸ್ತಾ ಇದಾರೆ ಎಸ್ ಐ ಟಿ ಎಕ್ಸೆಪ್ಟ್ ಪ್ರಣವ್ ಮೊಹಂತಿ ಎಲ್ಲಾರು ಸೇಲ್ ಆಗಿದ್ದಾರೆ ಅಂತ ಇದೇ ಪೊಲೀಸರು ನನಗೆ ಇನ್ಫಾರ್ಮೇಶನ್ ಕೊಡ್ತಾ ಅವ್ರೆ ಎಸ್ ಐ ಟಿ ಸೋಲ್ಡ್ ಔಟಾ ಎಸ್ ಕೋಟಿಗೆ ಸೇಲ್ ಆದ್ರಿ ನೆನ್ನೆ ಹೇಳ್ದ ಯಾರೋ ಅಶೋಕ ಅವ್ರೇನೋ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ ಆರೋಪ ಆಗ್ತಾರೆ ಅಂತ ಅಂದ ಅಶೋಕ ನಿಂಗೆ ಗೊತ್ತಿದ್ದು ಹಂಗಾರೆ ನೀನೇ ಡೀಲ್ ಮಾಡ್ದ ಎಸ್ ಐ ಟಿನ ನ ಮುಚ್ಚಾಕ್ರಿ ಅಂತ ಆಮೇಲೆ ಭೀಮನ್ ಬದಲು ಬೇರೆ ಯಾರನ್ನ ಮಾಸ್ಕ್ ಹಾಕೊಂಡು ಕರ್ಕೊಂಡ್ಬಂದು ಪಾಸಿಬಿಲಿಟಿ ಇದೆ ನಾವು ಯಾರನ್ನು ನಂಬ ಪರಿಸ್ಥಿತಿ ಇಲ್ಲ ಗುರು ಮಾಸ್ಕ್ ಬಿಚ್ಚಿ ಕರ್ಕೊಂಡ್ಬಂದು ತೋರಿಸಿ ನಾವು ನಂಬ್ತೀವಿ ಇಲ್ಲ ಎಸ್ ಐ ಟಿ ಗೇಮ್ ಆಡಿದೆ ಥ್ಯಾಂಕ್ ಯು